ಭದ್ರಪಡಿಸುವಂಥ ಈ ಅನೇಕ ಮುದ್ರೆಗಳು, ಪಂಚವಾಯುಗಳು, ಪಂಚ ಉಪವಾಯುಗಳು. ನೀವು ಮಾಡುವಂಥ ಕೆಲಸದಲ್ಲಿ ಉತ್ತಮ ರೀತಿಯಲ್ಲಿ ಮಾಡಲು ಮನಸ್ಸು ನೀಡುತ್ತೆ. ನಿಮ್ಮ ಮನಸ್ಸಿಗೆ ಒಳ್ಳೆಯದನ್ನೇ ಕೊಡ್ತಾ ಹೋಗಿ, ಒಳ್ಳೆಯದು ನಿಮಗೆ ಆಗುತ್ತೆ. ನಮಸ್ಕಾರ ಆತ್ಮೀಯರೇ, ಹಂಸಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಮುದ್ರೆಗಳು. ಪ್ರತಿದಿನ ಕೂಡ ಒಂದೊಂದು ಮುದ್ರೆಗಳಿಂದ, ಪ್ರತಿಯೊಂದು ಮುದ್ರೆಗಳು ಕೂಡ ಒಂದೊಂದು ರೀತಿಯಾದ ವರದಾನದ ರೂಪದಲ್ಲಿ ನಮಗೆ ನಮ್ಮ ದೇಹ ಮತ್ತು ಮನಸ್ಸನ್ನು ಭದ್ರಪಡಿಸುವಂಥ ಈ ಅನೇಕ ಮುದ್ರೆಗಳು. ಈ ಮುದ್ರೆಗಳ ಶಕ್ತಿ ಅದ್ಭುತ ಅಪಾರವಾದಂಥದ್ದು ಅಂತೇಳಿ ಈಗಾಗಲೇ ನಿಮಗೆ ತಿಳಿಸಿಕೊಟ್ಟಿರುವಂಥದ್ದು, ನೀವು ಕೂಡ ಅದರ ಅನುಭವವನ್ನು ಪಡೆದಿರುವಂಥದ್ದು ಅಷ್ಟೇ ಸತ್ಯ. ಇಂದಿನ ಮುದ್ರ ಒಂದೇ ರೀತಿ ಹೋಲುವಂಥ ಕೆಲವೊಂದು ಮುದ್ರೆಗಳಿದೆ. ಕೆಲವೊಬ್ಬರು ಹೀಗಿಡಿದರೆ ಹೀಗೆ ಹೀಗೆ ನೀವು ಹೀಗೆ ಅಂತ ಹೇಳ್ತೀರಿ ಅನ್ನುವಂಥದ್ದಿರುತ್ತೆ. ಆದರೆ ಮುದ್ರೆ ಕರೆಕ್ಟ್ ಇರುತ್ತೆ, ಆದರೆ ಹೆಸರು ಬೇರೆ, ಲಾಭಗಳು ಬೇರೆ ಇರುತ್ತೆ. ಇಂದಿನ mudra panchamuki mudra ಅಂತೇಳಿ. ಅಂದರೆ ನಮ್ಮ ದೇಹದಲ್ಲಿ ಪಂಚಭೂತಗಳು, ಪಂಚವಾಯುಗಳು, ಪಂಚ ಉಪವಾಯುಗಳು, ಹೀಗೆ ಪಂಚ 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 ಅಂತೇಳಿ ಪಂಚೀಕರಣ ಮಾಡುವಂಥದ್ದು. ಆದಾಗ 25 ತತ್ವಗಳು ನಮ್ಮ ದೇಹಕ್ಕೆ ಇರುವಂಥದ್ದು. 5 5 5 5 5 5 ಅದು ಇರಲಿ. ಈಗ ಈ ಮುದ್ರೆಗೆ ಸಂಬಂಧಪಟ್ಟಿರುವಂಥ ಈ ವಿಚಾರ ಹೇಳೋಣ. ಇದು panchamuki mudra. ಪಂಚಮುಖಿ ಅಂದ ತಕ್ಷಣ ಈ ಪೊಸಿಷನಲ್ಲಿ ಈಗಾಗಲೇ ಒಂದೇ ರೀತಿ ಹೋಲುವಂತಹ ಮುದ್ರೆಗಳು ಅಂತ ನಾನು ಹೇಳಿದೆ. ನೋಡಿ, ಈ ರೀತಿ ಹಿಡಿದಾಗ ಈ ಸ್ಟ್ರೈಟ್, ಈ ಪೊಸಿಷನ್ ಫಿಂಗರ್ ಇದು ಸ್ಟ್ರೈಟ್ ಬಂದರೆ ಈಗಾಗಲೇ ಹೇಳಿರುವಂಥದ್ದು ಇದು ಹಾಕಿನಿ mudra. ಅಂದರೆ ಈ ಮುದ್ರೆ ಸ್ಮರಣ ಶಕ್ತಿಗೆ ಉತ್ತಮವಾದಂಥ mudra. ಅದೇ ಮುದ್ರೆಯನ್ನು ಸ್ವಲ್ಪ ಫಿಂಗರ್ಸ್ನ ಈ ರೀತಿ ಬೆಂಡ್ ಮಾಡಿ ಈ ರೀತಿ ಹಿಡಿದಾಗ ಇದು panchamuki mudra ಆಗುತ್ತೆ. ನೋಡಿ, ಇದಿದ್ರೆ ಈ ರೀತಿ ಹಿಡಿದಾಗ ನಿಮಗೆ ಹಾಕಿನಿ mudra, ಈ ರೀತಿ ಒಂದು ಸ್ವಲ್ಪ ಬೆರಳುಗಳನ್ನು ಮಡಚಿ ಈ ರೀತಿ ಹಿಡಿದಾಗ panchamuki mudra ಆಗುತ್ತೆ.
ನಮ್ಮ ದೇಹದ ಪೃಥ್ವಿ, ಅಪ್ಪು, ತೇಜು, ವಾಯು, ಆಕಾಶ ಎನ್ನುವಂಥ ಪಂಚಭೂತಗಳ ಕೂಡಿರುವಂಥ ಈ ದೇಹದ ಯಾವುದೇ ರೀತಿಯಾದ ವ್ಯತ್ಯಾಸಗಳಾಗದೆ ನಮ್ಮನ್ನು ರಕ್ಷಣೆ ಮಾಡುತ್ತೆ ಈ panchamuki mudra. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಎನ್ನುವಂಥ ಪಂಚವಾಯುಗಳನ್ನು ಕೂಡ ಬ್ಯಾಲೆನ್ಸ್ ಮಾಡುತ್ತೆ. ಪಂಚ ಜ್ಞಾನೇಂದ್ರಿಯಗಳನ್ನು ಬ್ಯಾಲೆನ್ಸ್ ಮಾಡುತ್ತೆ. ಪಂಚ ತನ್ಮಾತ್ರೆಗಳನ್ನು ಕೂಡ ಬ್ಯಾಲೆನ್ಸ್ ಮಾಡುತ್ತೆ. ಎಲ್ಲವನ್ನು ಕೂಡ ಬ್ಯಾಲೆನ್ಸ್ ಮಾಡುವಂಥ ಏಕೈಕ mudra ಅಂತ ಹೇಳಬಹುದು ಇದು. ಜಸ್ಟ್ ಈ ರೀತಿ ಕೂರುವಂಥದ್ದು. ನೀವು ಸಹಜವಾಗಿ ಕೂತಾಗ, ಪ್ರಯಾಣ ಮಾಡುವ ಸಮಯದಲ್ಲಿ ಎಲ್ಲಿ ಬೇಕಾದರೂ ಕೂಡ ನೀವು ಮಾಡಬಹುದು, ಯಾವುದೇ ರೀತಿಯಾದ ಅಭ್ಯಂತರಗಳು ಇಲ್ಲದೆ ಸರಳವಾಗಿ ಮಾಡುವಂಥ ಈ mudra. ಜಪ ಮಾಡೋದು ಬೇಕಾಗಿಲ್ಲ, ಧ್ಯಾನ ಮಾಡೋದು ಬೇಕಾಗಿಲ್ಲ, ಸಹಜವಾಗಿ ಎಲ್ಲಿ ಬೇಕಾದರೂ ಅಲ್ಲಿ ಮಾಡಬಹುದು. ಆದರೆ ನೀವು ಕೂಡ ಪ್ರಾಣಾಯಾಮದಲ್ಲಿ ಅನುಭವ ಇದ್ದರೆ, ಧ್ಯಾನದಲ್ಲಿ ಅನುಭವ ಏನಾದರೂ ಇದ್ದರೆ ಕೂಡ ಬಳಸಬಹುದು, ತೊಂದರೆ ಇಲ್ಲ. ಎಲ್ಲರೂ ಕೂಡ ಸರ್ವಕಾಲಿಕ mudra, ಸರ್ವರಿಗೂ mudra ಇದು. ಈ ಮುದ್ರೆಯನ್ನು ಈ ಹೊಟ್ಟೆಯ ಮುಂಭಾಗಕ್ಕೆ ಈ ರೀತಿ ಬೆರಳುಗಳನ್ನು ಒಂದು ಸ್ವಲ್ಪ ಮಡಚಿ ಈ ರೀತಿ ಅಭ್ಯಾಸ ಮಾಡುವಂಥದ್ದು ಸೂಕ್ತ. ಇದೇ ರೀತಿ ಬರಬೇಕು, ಡೌನ್ವರ್ಡ್ ಹಿಂಗೂ ಬರಬಾರ್ದು ಮತ್ತು ಹಿಂಗೂ ಬರಬಾರ್ದು. ಇದೇ ರೀತಿ ಎದುರುಗಡೆ ಇರುವಂಥ ವ್ಯಕ್ತಿಯನ್ನು ನೋಡೋ ರೀತಿ ಇರಬೇಕು. ಈ ಮುದ್ರೆಯನ್ನು ಎಷ್ಟೊತ್ತು ಮಾಡಬೇಕು ಅಂತ ಕೇಳ್ತಾರೆ ಕೆಲವೊಬ್ಬರು. ಎಷ್ಟೊತ್ತು ಬೇಕಾದರೂ ಮಾಡ್ಬೋದು. ಆಗಲೇ ಹೇಳಿಬಿಟ್ಟಿದ್ದೀನಿ, ಎಲ್ಲಿ ಬೇಕಾದರೂ ಯಾವ ಸಮಯ ಬೇಕಾದರೂ ಅಂತ ಹೇಳಿಬಿಟ್ಟಿದ್ದೀನಿ. ಮತ್ತೆ ಇನ್ನೊಮ್ಮೆ ಹೇಳುವಂಥದ್ದು ಬೇಕಾಗಿಲ್ಲ. ನಿಮ್ಮ ತೃಪ್ತಿಗಾಗಿ 5ರಿಂದ 10 ನಿಮಿಷಗಳು ಮಾಡಿ ಸಾಕು ಅಷ್ಟೆ. ನೀವು ದಿನನಿತ್ಯ ಇಂತಹ ಒಳ್ಳೆಯ ವಿಚಾರಗಳನ್ನು ಬಳಸ್ತಾ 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 ಬಂದಾಗ ವಿಶೇಷವಾಗಿ ಈ mudra ಮನಸ್ಸು, ಬುದ್ಧಿ, ಚೈತನ್ಯವನ್ನು ದಿನೇ ದಿನೇ ವೃದ್ಧಿ ಮಾಡುವಂಥ mudra ಇದು. ಮನಸ್ಸು ಒಂದು ಸ್ವಲ್ಪ ನಿಮಗೆ ಹತೋಟಿ ಇದ್ದುಬಿಟ್ರೆ ಏಕಾಗ್ರತೆ ತನ್ನಷ್ಟಿಗೆ ತಾನೇ ಬರುತ್ತೆ, ನಿಮ್ಮಲ್ಲಿ ಬಲ ಬರುತ್ತೆ. ನೀವು ಮಾಡುವಂಥ ಕೆಲಸದಲ್ಲಿ ಉತ್ತಮ ರೀತಿಯಲ್ಲಿ ಮಾಡಲು ಮನಸ್ಸು ನೀಡುತ್ತೆ. ಎಲ್ಲವೂ ಕೂಡ ಅನುಕೂಲ ಆದಾಗ ನಿಮ್ಮ ಆರೋಗ್ಯ ವೃದ್ಧಿಯಾಗುತ್ತೆ, ಆರ್ಥಿಕ ವೃದ್ಧಿಯಾಗುತ್ತೆ, ಪ್ರೀತಿ ಹೆಚ್ಚಾಗುತ್ತೆ, ಕರುಣೆ ಹೆಚ್ಚಾಗುತ್ತೆ, ಉಲ್ಲಾಸ ಹೆಚ್ಚಾಗುತ್ತೆ. ಇನ್ನೇನು ಬೇಕು ನಿಮಗೆ ಅಲ್ವಾ? ಸರಳ mudra, ಸರಳ ವಿಧಾನ, ಸರಳ ರೂಪಗಳು ನೋಡಿ. ಜಸ್ಟ್ ಈ ಥರ ಇಟ್ಕೊಂಡ್ರೆ ಸಾಕು, ನಿಮಗೆ ಏನು ಬೇಕು ಎಲ್ಲವನ್ನು ಸಿಗ್ತಾ ಬರುತ್ತೆ. ಆದರೆ ನನಗೇನು ಬೇಕು ಏನು ಬೇಡ ಎನ್ನುವಂಥದ್ದು ನಿಮಗೆ ಬಿಟ್ಟಂಥ ವಿಚಾರ. ಒಳ್ಳೆಯದನ್ನು ಆಲೋಚನೆ ಮಾಡಿ ನಿಮ್ಮ ಮನಸ್ಸಿಗೆ ಒಳ್ಳೆಯದನ್ನೇ ಕೊಡ್ತಾ ಹೋಗಿ, ಒಳ್ಳೆಯದು ನಿಮಗೆ ಆಗುತ್ತೆ. ಕೆಟ್ಟದ ಬಗ್ಗೆ ನೀವು ಯೋಚನೆ ಮಾಡಿದ್ರೆ ಕೆಟ್ಟದ್ದೇ ಆಗುತ್ತೆ. ಕೆಟ್ಟದ್ದು ಯಾರಿಗೂ ಕೂಡ ಬೇಡ, ನಮ್ಮ ಶತ್ರುಗಳಿಗೂ ಕೂಡ ಬೇಡ ಅಂತ ಹೇಳ್ಬೋದು. ಎಲ್ಲವೂ ಕೂಡ ಸುಖವಾಗಿರಲಿ. ಈ ಯಜ್ಞಗಳಲ್ಲಿ 5 ಯಜ್ಞಗಳನ್ನು ಪ್ರತಿಯೊಬ್ಬ ಮನುಷ್ಯನು ಮಾಡಬೇಕಾಗುತ್ತೆ. ಒಂದು ದೇವಯಜ್ಞ ಅಂದರೆ ಅಗ್ನಿಹೋತ್ರ, ಪೂಜಾ, ತಪಗಳು ಮಾಡುವಂಥದ್ದು, ವಿಶೇಷವಾಗಿ ಅಗ್ನಿಹೋತ್ರ. ಬ್ರಹ್ಮಯಜ್ಞ, ಋಷಿಯಜ್ಞ ಅಂತಲೂ ಕೂಡ ಕರೀತಾರೆ. ಬ್ರಹ್ಮಯಜ್ಞ ಅಂತಂದರೆ ವೇದಗಳನ್ನು, ಉಪನಿಷತ್ತುಗಳನ್ನು, ಗ್ರಂಥಗಳನ್ನು ಓದುವಂಥದ್ದು. ಪಿತೃಯಜ್ಞ, ತಂದೆ ತಾಯಿಗಳಿಗೆ ಆಗಾಗ ನಮ್ಮ ಪೂರ್ವಿಕರು ಯಾರಿದ್ದಾರೆ ಅವ್ರನ್ನೆಲ್ಲ ನೆನೆಸ್ಕೊಳ್ಳುವಂಥದ್ದು, ಅವರಿಗೆ ಪೂಜೆಗಳನ್ನು ಮಾಡುವಂಥದ್ದು. ಭೂತಯಜ್ಞ ಅಂತಂದರೆ ಪಶು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಆಹಾರಗಳನ್ನು ನೀಡುವಂಥದ್ದು. ಕೊನೆಯದಾಗಿ ನೃಯಜ್ಞ ಅಂತೇಳಿ. ಈ ಯಜ್ಞ ಅಂದರೆ ಅತಿಥಿಗಳ ಸತ್ಕಾರ ಮಾಡುವಂಥದ್ದು. ಅತಿಥಿ ದೇವೋ ಭವಃ ಅಂತ ಹೇಳುವಂಥದ್ದು. ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ಮತ್ತೆ ಸಾಲ ಮಾಡಿ ತಂದವರಿಗೆ ಅತಿಥಿ ಸತ್ಕಾರ ಮಾಡುವುದರಲ್ಲಿ ಪ್ರಯೋಜನ ಇಲ್ಲ. ಮತ್ತೆ ನಿಮ್ಮ ಶಕ್ತಿ ಅನುಸಾರವಾಗಿ ಅವರಿಗೆ ಎಷ್ಟು ರೀತಿ ಮನಸ್ತೃಪ್ತಿಯಿಂದ ನೀವು ಮಾಡಿದಾಗ ಅವರು ತೃಪ್ತಿ ಆಗ್ತಾರೆ. ಅತಿಥಿ ದೇವೋ ಭವ ಅಂತ ಹೇಳಿದ್ದಾರೆ. ಈ ಯಜ್ಞಗಳನ್ನು ಪ್ರತಿಯೊಬ್ಬನೂ ಕೂಡ ಮಾಡಲೇಬೇಕು. ಇಂಥರ ಜೊತೆಯಲ್ಲಿ ಈ ರೀತಿ ಮುದ್ರೆಗಳನ್ನು ನೀವು ಮಾಡ್ತಾ ಬಂದಷ್ಟು ಮಾಡ್ತಾ ಬಂದಷ್ಟು ನಿಮಗೆ ಏನೋ ಒಂದು ರೀತಿ ಪರಿವರ್ತನೆ ಆಗುತ್ತೆ. ನಿಮ್ಮ ಜೀವನ ಸುಖಮಯವಾಗುತ್ತೆ, ನಿಮ್ಮ ಕುಟುಂಬ ಸುಖಮಯವಾಗಿರುತ್ತೆ, ನಿಮ್ಮ ಊರು ಸುಖಮಯವಾಗಿರುತ್ತೆ, ನಿಮ್ಮ ನಾಡು ಸುಖಮಯವಾಗಿರುತ್ತೆ, ನಿಮ್ಮ ದೇಶ ಸುಖಮಯವಾಗಿರುತ್ತೆ ಅಲ್ವೇ? ಈ ರೀತಿ ಮಾಡ್ತೀರಲ್ವ? ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಬೇಗ ಮಲಗಿ, ಬೇಗ ಹೇಳಿ. ಶುಭ ದಿನ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.